ಸೀರೆ ನೋಡಿ ಫ್ರೆಂಡ್ಸ್, ಈ ರೀತಿ ಕಲರ್ ಕಾಂಬಿನೇಷನ್ ಇದೆ. ಸ್ಕಿನ್ ಸ್ವಲ್ಪ ಗೋಲ್ಡಿಶ್ ಕಲರು ಮತ್ತು ರಾಮ ಗ್ರೀನ್ ಕಲರು ಇದಕ್ಕೆ ಈ ರೀತಿ ಬಂದಿದೆ. ನಾನು ಈ ಸೀರೆಗೆ ಈ ರೀತಿ ಕುಚ್ಚನ್ನ ಕಟ್ಕೊತೀನಿ, ಕಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಈ ಡಿಸೈನ್ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನೂರಿಪ್ಪತ್ತೆರಡು ದಾರನ ಸುತ್ತಕೊಂಡು ಡಬಲ್ ಮಾಡಿ ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಸ್ಮಾಲ್, ಸು ತುಂಬ ಶಾರ್ಟಾಗಿ ಮಾಡ್ಕೊಂಡಿಲ್ಲ, ಒಂದು ಒನ್ ಇಂಚಷ್ಟು ನಾನು ಈ ರೀತಿ ಥ್ರೆಡ್ನ ಬಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕುಚ್ಚು ಕಟ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಕಲರಲ್ಲಿ ಫಿಲ್ ಮಾಡಿದ್ದೀನಿ, ಇನ್ನೂ ಒಂದು ಕಲರ್ ಫಿಲ್ ಮಾಡಬೇಕು. ನೋಡಿ, ನೂರಿಪ್ಪತ್ತೇಳು ದಾರನ ಸುತ್ತಕೊಂಡು ನಾನು ಪ್ಯಾಡಲ್ಲಿ ಡಬಲ್ ಮಾಡಿ ನೀಡಲ್ಗೆ ಇಟ್ಕೊಂಡಿದ್ದೀನಿ. ಇದನ್ನು ಜಿಗ್ಜಾಗ್ ಮಾಡಿರ್ತೀವಲ್ಲ, ಈ ಎರಡು ಕುಚ್ಚು ಸೆಂಟ್ರಿಗೆ ನೀವು ಹಾಫ್ ಇಂಚ್ಗಾದರೂ ಹಾಕ್ಕೋಬೋದು, ಅಥವಾ ಮುಕ್ಕಾಲು ಇಂಚ್ಗೊಂದು ಕುಚ್ಚಾದರೂ ನೀವು ಟೇಪಲ್ಲಿ ಮಾರ್ಕ್ ಮಾಡಿಕೊಂಡು ನೀವು ಕುಚ್ಚನ್ನ ಕಟ್ಕೋಬೋದು. ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡಿದ್ರೆ ನಿಮಗೆ ನೀಟಾಗಿ ಬರುತ್ತೆ. ನೀಟಾಗಿ ಈ ರೀತಿ ಎಂತ ಬೇಕೋ ನೋಡಿಕೊಂಡು ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಈ ರೀತಿ ಸ್ಮಾಲ್ ನೀಡಲ್ಗೆ ನೀವು ಎರಡೆಳೆ ಒಂದೆಳೆ ಜರಿ ದಾರನ ಸೇರಿಸ್ಕೊಂಡು ಎರಡೆಳೆ ಮಾಡ್ಕೋಬೇಕು. ಈ ರೀತಿ ಒಂದೆಳೆ ಜರಿ ದಾರನ ತಗೊಂಡು ನೋಡಿ, ಈ ರೀತಿ ಜರಿ ದಾರ ಎರಡೆಳೆ ಸೇರಿಸ್ಕೊಂಡು ನೀಡಲಲ್ಲಿ ಈ ರೀತಿ ಎರಡು ಥ್ರೆಡ್ನ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಏನು ಎರಡು ಥ್ರೆಡ್ ಇದೆ, ಎರಡು ಥ್ರೆಡ್ ಸೇರಿಸಿ ಸೇರಿಸಿ ಹಿಡ್ಕೊಳ್ಳಿ. ಹಿಡ್ಕೊಂಡು ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿಕೊಂಡು ಏನು ಎಕ್ಸ್ಟ್ರಾ ಥ್ರೆಡ್ಸ್ ಇದೆಯೋ ಜರಿ ಥ್ರೆಡ್ ಅದನ್ನ ಈ ರೀತಿ ಸಿಲ್ಕ್ ಥ್ರೆಡ್ಗೆ ಸೇರಿಸ್ಕೊಂಡು ನೀಡಲ್ ಬ್ಯಾಕ್ ಸೈಡಿಂದ ಫುಲ್ ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡ್ಗೆ ತಗೊಂಡು ಈ ರೀತಿ ಥ್ರೆಡ್ನ ಪಾಸ್ ಮಾಡ್ಕೋಬೇಕು. ಲಾಕ್ ಥರ ನಿಮ್ಗೆ ಇಲ್ಲಿ ಬೀಳುತ್ತೆ. ಅದೇ ರೀತಿ ನೀವು ರಿಪೀಟ್ ಮಾಡಬೇಕು ಫೋರ್ ಫೈವ್ ಟೈಮ್ಸ್. ನೀಟಾಗಿ ಗಂಟಿಲ್ದಂಗೆ ನೀಟಾಗಿ ನೀವು ಅಲ್ಲಿ ಜರಿಗಳನ್ನ ಸುತ್ಕೊಳ್ತಾ ಬರಬೇಕು, ನಾಟ್ ಮಾಡ್ಕೊಳ್ತಾ ಬರಬೇಕು. ನಿಮ್ಗೆ ಹಿಂಗೆ ನೀಡಲಲ್ಲಿ ಕಟ್ಟೋಕ್ಕೆ ಕಷ್ಟ ಆದರೆ ನೀವು ಕೈಯಲ್ಲೇ ಹಾಗೆ ಕಟ್ಕೊಬೋದು.
ಕಟ್ ಕಟ್ ಮಾಡು. ಈ ರೀತಿ ನೀಟಾಗಿ ಫಿಲ್ ಮಾಡಿಕೊಂಡು ಕಟ್ಕೋಬೇಕು. ಕಟ್ಕೊಂಡು ನೋಡಿ, ಲಾಸ್ಟಲ್ಲಿ ಈ ಕುಚ್ಚು ಏನಿದೆಯೋ ಮೇಲಿಂದ ಈ ರೀತಿ ನೀಡಲ್ನ ಡೌನ್ಗೆ ಪಾಸ್ ಮಾಡಿಕೊಂಡು ಟೈಟ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಲೆಂತ್ ನೋಡ್ಕೊಳ್ಳಿ, ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ನೀವು ಕುಚ್ಚನ್ನ ಟ್ರಿಮ್ ಮಾಡ್ಕೋಬೇಕು. ಈ ರೀತಿ ಒಂದೇ ಸಮನಾಗಿ ಕುಚ್ಚನ್ನ ಟ್ರಿಮ್ ಮಾಡ್ಕೋಬೇಕು. ಮತ್ತು ಅದೇ ರೀತಿ ರಿಪೀಟ್ ಮಾಡ್ಕೊಳ್ತಾ ಹೋಗೋಣ. ನೋಡಿ, ನಾನು ಇದೇ ರೀತಿ ಬೇಬಿ ಕುಚ್ಚು ಸ್ವಲ್ಪ ಲೆಂತಾಗಿ ಒಂದು ಇಂಚ್ ಲೆಂತಾಗಿ ಇದೇ ರೀತಿ ಸೀರೆ ಫುಲ್ಲು ನಾನು ಕಟ್ಕೊಂಡಿದ್ದೀನಿ. ಡಬಲ್ ಕಲರಲ್ಲಿ ಕೂಡ ಫುಲ್ ಫಿನಿಶ್ ಮಾಡ್ಕೊಂಡಿದ್ದೀನಿ. ನೀವು ಜೆರಿ ಥ್ರೆಡ್ನ ಒಂದೆಳೆ ತಗೊಂಡಿಲ್ಲ ಅಂದರೆ ಎರಡೆಳೆ ತಗೊಂಡು ಕೂಡ ಕಟ್ಕೋಬೋದು. ನಾನು ಈ ರೀತಿ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಕಟ್ಕೊಳ್ಳಿ. ನೋಡಿ, ಆ ರೀತಿ ಕಟ್ಕೊಂಡ್ಮೇಲೆ ನಾನು ಈ ರೀತಿ ಬೀಡ್ಸಿಂದ ಕುಚ್ಚು ಸುತ್ತ ನಾನು ಈ ರೀತಿ ಬೀಡ್ಸ್ಗಳನ್ನ ಪೋಣಿಸ್ಕೊಂಡಿದ್ದೀನಿ, ನೀಡಲಲ್ಲಿ ಕಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದನ್ನು ಯಾವ ರೀತಿ ಹಾಕ್ಕೊಳ್ಳೋದು ನೋಡ್ಕೊಳ್ಳೋಣ. ನಾನು ಸ್ವಲ್ಪ ಅರ್ಧ ಈ ರೀತಿ ಫಿನಿಶ್ ಮಾಡ್ಕೊಂಡಿದ್ದೀನಿ, ಇನ್ನು ಸ್ವಲ್ಪಕ್ಕೆ ನಾನು ಯಾವ ರೀತಿ ಹಾಕ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಎರಡು ಸೈಜ್ ಒನ್ ಎಮ್ ಎಮ್ ಅಥವಾ ಟೂ ಎಮ್ ಎಮ್ ಅಥವಾ one M M three M M ಈ ಸೈಜು ನೀವು ಬೀಡನ್ನ ತೊಗೋಬೇಕಾಗುತ್ತೆ. ಒಂದು ಸ್ಮಾಲು, ಒಂದು ಬಿಗ್ ಸೈಜು ಈ ರೀತಿ ತಗೊಳ್ಳಿ. ನೋಡಿ, ನಾನಿಲ್ಲಿ ಕಾಟನ್ ಥ್ರೆಡ್ಡು, ಸಿಲ್ಕ್ ಸಿಲ್ಕ್ ಥ್ರೆಡ್ನ ತೊಗೋಬೇಡಿ, ಕಾಟನ್ ಥ್ರೆಡ್ನ ತೊಗೊಂಡು ಒಂದೆಳೆ ತೊಗೊಂಡು ಎರಡು ಎಳೆಗೆ ನಾಟ್ ಮಾಡಿಕೊಂಡು ಸೀರೆಗೆ ಸೇರಿಸಿ ಈ ರೀತಿ ನಾಟ್ ಮಾಡ್ಕೋಬೇಕು. ಸ್ಟಾರ್ಟಿಂಗು ರೈಟ್ ಸೈಡಲ್ಲಿ ನಾನು ಕುಚ್ಚು ಪಕ್ಕದಲ್ಲಿ ರೈಟ್ ಸೈಡಲ್ಲಿ ನಾನು ಈ ರೀತಿ ನಾಟ್ ಮಾಡ್ಕೊತಾ ಇದ್ದೀನಿ. ಅದು ಸಿಲ್ಕ್ ಥ್ರೆಡ್ಡು ಸಿಕ್ಕಾಕೊಳ್ಳುತ್ತೆ, ನೋಡಿಕೊಂಡು ನೀಟಾಗಿ ನಾಟ್ ಮಾಡ್ಕೊಳ್ಳಿ. ಒಂದು ಎರಡು ಸಲ ನಾಟ್ ಮಾಡಿಕೊಂಡು ಒಂದು ಬಿಗ್ ಬೀಡು, ಒಂದು ಸ್ಮಾಲ್ ಬೀಡು, ಒಂದು ಬಿಗ್ ಬೀಡು, ಈ ರೀತಿ ಮೂರು ಬೀಡು ತಗೊಳ್ಳಿ. ಮೊದಲಿಗೆ ಒಂದು ಬಿಗ್ ಬೀಡು, ಮತ್ತು ಒಂದು ಸ್ಮಾಲ್ ಬೀಡು, ಮತ್ತು ಒಂದು ಬಿಗ್ ಬೀಡನ್ನ ಹಾಕ್ಕೋಬೇಕು. ಸ್ಟಾರ್ಟಿಂಗ್ ಮಾತ್ರ ಈ ರೀತಿ ಮೂರು ಬೀಡನ್ನ ತಗೋಬೇಕು, ಆಮೇಲೆ ನಾವು ಟೂ ಟೂ ಬೀಡನ್ನ ತಗೋಬೇಕಾಗುತ್ತೆ. ನೋಡಿ, ಈ ರೀತಿ ಪೋಣಿಸ್ಕೊಂಡು ನೀಡ್ಲಿಗೆ ನೀವೇನು ನೀಡಲ್ನ ಹಾಕಿದ್ದೀರೋ ಅದ್ರ ಪಕ್ಕದಲ್ಲಿ ಒಂದು ಪಾಯಿಂಟ್ ಗ್ಯಾಪಲ್ಲಿ ನೀವು ಮತ್ತೆ ನೀಡಲ್ನ ಮೇಲಿಂದ ಕೆಳಗಡೆ ಪಾಸ್ ಮಾಡ್ಕೋಬೇಕು. ಈ ರೀತಿ ಪಾಸ್ ಮಾಡಿಕೊಂಡು ಲಾಸ್ಟ್ ಬೀಡ್ ಏನಿದೆಯೋ ಆ ಮೂರನೇ ಬೀಡ್ ಇದೆಯಲ್ಲ ನೋಡಿ, ಮೂರನೇ ಬೀಡು, ಆ ಬೀಡಲ್ಲಿ ನೀಡಲ್ನ ಕೆಳಗಡೆಯಿಂದ ಮೇಲೆ ನೀಡಲ್ನ ತಗೋಬೇಕಾಗುತ್ತೆ. ಈ ರೀತಿ ತಗೊಂಡು ನೋಡಿ, ಕೆಳಗಡೆಯಿಂದ ಮೇಲೆ ನೀಟಾಗಿ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ಇವಾಗ ಒಂದು ಸ್ಮಾಲ್ ಬೀಡು ನೀಡಲ್ಗೆ ಒಂದು ಸ್ಮಾಲ್ ಬೀಡು, ಒಂದು ಬಿಗ್ ಬೀಡನ್ನ ಹಾಕ್ಕೋಬೇಕು.
ಒಂದು ಸ್ಮಾಲ್ ಬೀಡು ಫಸ್ಟಿಗೆ, ಮತ್ತು ಒಂದು ಬಿಗ್ ಬೀಡು. ಈ ರೀತಿ ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಒಂದು ಪಾಯಿಂಟ್ ಗ್ಯಾಪಲ್ಲಿ ನೀಡಲ್ನ ಮೇಲಿಂದ ಕೆಳಗಡೆ ಪಾಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಪಾಸ್ ಮಾಡ್ಕೊಳ್ಳಿ. ನೀವು ಕಾಟನ್ ಥ್ರೆಡ್ ಏನು ತಗೋತೀರೋ ಅದು ಒಂದು ಮೊಳದಷ್ಟು ಉದ್ದ ತಗೋಬೇಕು. ತುಂಬ ಲೆಂತಾಗಿ ತಗೊಂಡ್ರೆ ಕಾಟನ್ ಥ್ರೆಡ್ಡು ನಿಮಗೆ ನಾಟು ಬೀಳೋ ಸಾಧ್ಯತೆ ಜಾಸ್ತಿ. ನೋಡಿ, ಈ ರೀತಿ ತಗೊಂಡು ಮತ್ತೆ ಒಂದು ಸ್ಮಾಲ್ ಬೀಡು ಒಂದು ಬಿಗ್ ಬೀಡನ್ನ ಹಾಕ್ಕೊಂಡು ಮತ್ತೆ ರಿಪೀಟ್ ಮಾಡ್ಕೋಬೇಕು. ನೀವು ಲಾಸ್ಟ್ ಬೀಡ್ ಏನಿರುತ್ತೋ ಬಿಗ್ ಬೀಡು ಅದರಲ್ಲಿ ನೀಡಲ್ನ ಡೌನಿಂದ ಮೇಲೆ ನೀವು ನೀಡಲ್ನ ಪಾಸ್ ಮಾಡಿಕೊಂಡು ಮತ್ತೆ ಸ್ಮಾಲ್ ಬೀಡು ಒಂದು ಬಿಗ್ ಬೀಡು ಇದೇ ರೀತಿ ರಿಪೀಟ್ ಮಾಡ್ಕೋಬೇಕು. ಟೋಟಲಾಗಿ ನಮಗೆ ಬಿಗ್ ಬೀಡು ಸಿಕ್ಸ್ ಬೀಡ್ ಬರುತ್ತೆ, ಸಿಕ್ಸ್ ಅಥವಾ ಫೈವ್ ಬೀಡ್ ಬರುತ್ತೆ. ಸ್ಮಾಲ್ ಬೀಡು ಅದ್ರ ಮಧ್ಯೆ ಒಂದೊಂದು ನಮಗೆ ಬರುತ್ತೆ ಅಷ್ಟೇ. ಫೋರ್ ಅಥವಾ ಫೈವ್ ಬೀಡ್ ಬರ್ಬೋದು ಸ್ಮಾಲ್ ಬೀಡು. ಈ ರೀತಿ ನೀವು ಕುಚ್ಚು ಏನು ತಿಕ್ಕಾಗಿ ಕಟ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬೀಡುಗಳು ಕೂಡ, ನೋಡಿಕೊಂಡು ಕಟ್ಕೊಳ್ಳಿ. ನೋಡಿ, ತುಂಬ ಲೆಂತಾಗಿ ತಗೊಂಡ್ರೆ ಈ ರೀತಿ ನಾಟ್ಗಳು ಬೀಳುತ್ತೆ. ಒಂದು ಸ್ಮಾಲ್ ಬೀಡು ಒಂದು ಬಿಗ್ ಬೀಡು ಈ ರೀತಿ ಹಾಕ್ಕೊತ ನೀವು ಸೀರೆಗೆ ನೀಡಲಲ್ಲಿ ಪಾಸ್ ಮಾಡ್ಕೊಂಡು ನಾಟ್ ಮಾಡ್ಕೊತಾ ಬರ್ಬೇಕು. ಈ ರೀತಿ ಲಾಸ್ಟ್ ಬೀಡ್ ಏನಿದೆಯೋ ಅದರಲ್ಲಿ ನೀಡಲ್ನ ಪಾಸ್ ಮಾಡ್ಕೋಬೇಕು. ನೋಡಿ, ತುಂಬ ಲೆಂತಾಗಿ ತಗೊಂಡ್ರೆ ಈ ರೀತಿ ಗಂಟುಗಳಾಗ್ಬಿಡುತ್ತೆ. ನೋಡಿಕೊಂಡು ಶಾರ್ಟಾಗಿ ತಗೊಳ್ಳಿ ಆದಷ್ಟು. ಮತ್ತು ಲಾಸ್ಟ್ ಬೀಡ್ ಏನಿದೆಯೋ ಆ ಬೀಡ್ ಕೆಳಗಡೆಯಿಂದ ನೋಡಿ, ಬಟ್ಟೆ ಕೆಳಗಡೆಯಿಂದ ನೀಡಲ್ನ ಪಾಸ್ ಮಾಡಿಕೊಂಡು ಪಾಸ್ ಮಾಡಿ ಈಗ ಬೀಡ್ ಮೇಲೆಲ್ಲ ಸ್ಮಾಲ್ ಸ್ಮಾಲ್ ಬೀಡ್ ನೋಡಿ ಈ ರೀತಿ ಇರುತ್ತೆ. ಆ ಬೀಡ್ ಒಳಗಡೆ ನೀಡಲ್ನ ಹಾಕಿ ಮೇಲಿಂದ ಕೆಳಗಡೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ಮತ್ತು ಸೆಕೆಂಡ್ ಸ್ಮಾಲ್ ಬೀಡ್ ಇರುತ್ತಲ್ಲ, ಅಲ್ಲಿ ನೀಡಲ್ನ ಕೆಳಗಡೆಯಿಂದ ಮೇಲೆ ಪಾಸ್ ಮಾಡಿಕೊಂಡು ಆ ಬೀಡ್ ಒಳಗಡೆ ನೀಡಲ್ನ ಪಾಸ್ ಮಾಡಿ ಮತ್ತೆ ಡೌನ್ಗೆ ಮಾಡ್ಕೋಬೇಕು. ಇವಾಗ ನಿಮಗೆ ನೋಡಿ ಈ ರೀತಿ ಶೇಪ್ ನಿಮ್ಗೆ ಬರುತ್ತೆ. ಅದೇ ರೀತಿ ರಿಪೀಟ್ ಮಾಡ್ಕೊತಾ ಹೋಗಬೇಕು. ಸ್ಮಾಲ್ ಬೀಡ್ ಮೇಲೆ ಬಿ ಎರಡು ಬೀಡ್ ಮೇಲೆ ಏನು ನಿಮ್ಗೆ ಸ್ಮಾಲ್ ಬೀಡ್ ಕಾಣಿಸ್ತಾ ಇರುತ್ತೋ ಆ ಬೀಡಿಗೆ ಮಾತ್ರ ಸ್ಟಿಚ್ ಮಾಡ್ಕೊತಾ ಹೋಗ್ಬೇಕು ನೀವು. ನೋಡಿ, ಕೆಳಗಡೆಯಿಂದ ನೀಡಲ್ನ ಪಾಸ್ ಮಾಡಿ ಬೀಡೊಳಗಡೆ ನೀಡಲ್ನ ಹಾಕಿ ಮತ್ತೆ ಡೌನ್ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ ಡೌನ್ ಮಾಡಿಕೊಂಡು ಮತ್ತೆ ಸ್ಮಾಲ್ ಬೀಡ್ ಹತ್ರ ನೀಡಲ್ನ ಕೆಳಗಡೆಯಿಂದ ಮೇಲೆ ಪಾಸ್ ಮಾಡಿಕೊಂಡು ಮತ್ತೆ ಬೀಡೊಳಗಡೆ ಬಂದು ಮತ್ತೆ ನೀಡ್ ನೀಡಲ್ನ ಡೌನ್ ಮಾಡ್ಕೋಬೇಕು. ಈ ರೀತಿ ರಿಪೀಟ್ ಮಾಡ್ಕೋಬೇಕು. ತುಂಬ ಈಸಿ, ಟೈಮ್ ತಗೊಳುತ್ತಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಬೋದು, ಕಷ್ಟ ಏನಿಲ್ಲ. ಮತ್ತು ಲಾಸ್ಟಿಗೆ ನೋಡಿ ಈ ರೀತಿ ನೀಟಾಗಿ ಇದು ಮಾಡಿಕೊಂಡು ನಮಗೆ ನಾಟ್ ಮಾಡೋಕ್ಕೆ ಮುಂಚೆ ನೀವು ಬಟ್ಟೆ ಎಲ್ಲ ಸ್ಟ್ರೈಟಾಗಿ ಇಟ್ಕೊಂಡು ಲಾಸ್ಟಲ್ಲಿ ಈ ರೀತಿ ಬಟ್ಟೆಗೆ ಸೇರಿಸಿ ನಾಟ್ ಮಾಡ್ಕೋಬೇಕು. ರಿಂಕಲ್ ಗಿಂಕಲ್ ಇದು ಬಂದಿದೆಯಾ ಇಲ್ವಾ ನೋಡಿಕೊಂಡು ನೀಟಾಗಿ ನೀವು ಲಾಕ್ನ ಮಾಡ್ಕೋಬೇಕು.
ನೀವೆಲ್ಲಿ ಸ್ಟಾರ್ಟ್ ಮಾಡಿದರೂ ಅಲ್ಲಿಗೆ ನಿಮಗೆ ಬರುತ್ತೆ ನೀಡಲ್ಲು. ನೋಡಿ, ಈ ರೀತಿ ಕಾಣಿಸುತ್ತೆ ನಮಗೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಂಡು ನೋಡಿ, ಈ ರೀತಿ ಲಾಕ್ ಮಾಡೋಕ್ಕಿಂತ ಮುಂಚೆ ಈ ರೀತಿ ನೀಟಾಗಿ ಇದು ಮಾಡ್ಕೊಳ್ಳಿ. ಬಟ್ಟೆ ಎಲ್ಲ ಎಳ್ಕೊಂಡು ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿ ನಾರ್ಮಲಾಗಿ ಒಂದೆರಡು ಸಲ ನಾಟನ್ನ ಮಾಡ್ಕೋಬೇಕು. ನೀವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಾಂಗ್ ಟೈಮ್ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಒಂದೆರಡು ಸತಿ ಲಾಕ್ ಮಾಡಿಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕುಚ್ಚಿಗೂ ಇದೇ ರೀತಿ ನೀವು ಸ್ಟಿಚ್ ಮಾಡ್ತಾ ಬರಬೇಕು. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೀಡ್ಸ್ ಹಾಕಿದ್ರೇ ಒಂದು ಲುಕ್ ಅನ್ನೋದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ನಾನಿಲ್ಲಿ ನೆಕ್ಸ್ಟ್ ಇರೋ ಸ್ಕಿನ್ ಕಲರ್ ಜ ಸಿಲ್ಕ್ ಥ್ರೆಡ್ ಕುಚ್ಕು ಕೂಡ ನಾನು ಅದೇ ರೀತಿ ಮೊನ್ನೆ ಎರಡು ಸತಿ ನಾಟ್ ಮಾಡಿಕೊಂಡು ಕಾಟನ್ ಥ್ರೆಡ್ಡಲ್ಲಿ ಒಂದು ಬಿಗ್ ಬೀಡು, ಒಂದು ಸ್ಮಾಲ್ ಬೀಡು ಮತ್ತು ಒಂದು ಬಿಗ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಪಾಯಿಂಟ್ ಗ್ಯಾಪಲ್ಲಿ ನೀಡಲ್ನ ಡೌನ್ ಮಾಡ್ಕೊಡ್ತೀನಿ, ಮೇಲಿಂದ ಕೆಳಗಡೆ ಪಾಸ್ ಮಾಡಿ. ಲಾಸ್ಟ್ ಬೀಡ್ ಏನಿದೆಯೋ ಆ ಬೀಡು ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡಿಕೊಂಡು ಮತ್ತೆ ನೆಕ್ಸ್ಟು ಒಂದು ಸ್ಮಾಲ್ ಬೀಡು, ಒಂದು ಬಿಗ್ ಬೀಡು. ಸ್ಟಾರ್ಟಿಂಗ್ ಮಾತ್ರ ನಾವು ಮೂರು ಬೀಡನ್ನ ತಗೋಬೇಕು, ನಂತರ ಎಲ್ಲ ಒಂದು ಸ್ಮಾಲ್ ಬೀಡು, ಒಂದು ಬಿಗ್ ಬೀಡು ನಾನು ತಗೊಂಡು ನಿಮಗೆ ತಗೊಂಡು ಸ್ಟಿಚ್ ಮಾಡ್ತಾ ಬರಬೇಕು. ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಕೊಬೋದು, ನೀವು ಕೂಡ ಟ್ರೈ ಮಾಡಿ. ನೋಡಿ, ಇದೇ ರೀತಿ ಸ್ಟಿಚ್ ಮಾಡ್ತಾ ಬರೋಣ. ನೋಡಿ, ಲಾಸ್ಟು ಸ್ಮಾಲ್ ಬೀಡು ಒಂದು ಬಿಗ್ ಬೀಡು ಹಾಕ್ಕೊಂಡು ಬಿಗ್ ಬೀಡ್ ಏನಿದೆಯೋ ಅದು ನೀಡಲ್ ಬಟ್ಟೆ ಕೆಳಗಡೆಯಿಂದ ಆ ಬಿಗ್ ಬೀಡಲ್ಲಿ ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡಿ ಮತ್ತು ಸ್ಮಾಲ್ ಬೀಡು ಒಂದು ಬಿಗ್ ಬೀಡು ಇದೇ ರೀತಿ ಸ್ಟಿಚ್ ಮಾಡ್ತಾ ಬರಬೇಕು ನೀವು ಬಟ್ಟೆಗೆ ಸೇರಿಸಿ. ನೋಡಿ, ಈ ರೀತಿ ಲಾಸ್ಟ್ ಒನ್ ಮಾಡ್ಕೊಳ್ಳೋಣ. ನೋಡಿ, ಲಾಸ್ಟ್ ಬೀಡ್ ಏನಿದೆಯೋ ಆ ಬೀಡ್ ಕೆಳಗಡೆಯಿಂದ ನೀಡಲ್ನ ಪಾಸ್ ಮಾಡಿಕೊಂಡು ಈ ರೀತಿ ಒಂದು ಸ್ಮಾಲ್ ಬೀಡು ಒಂದು ಬಿಗ್ ಬೀಡನ್ನ ನಾವು ಮಾಡ್ಕೋಬೇಕು, ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಾವು ಇದು ಸ್ಟಿಚ್ ಮಾಡುವಾಗ ಸ್ಮಾಲ್ ಬೀಡೆಲ್ಲ ಈ ಏನು big size two M M bead ಇದೆಯೋ ಅದ್ರ ಮೇಲೆ ಕೂತಿರುತ್ತೆ. ನಾವು ನೆಕ್ಸ್ಟ್ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಮಗೆ ಫ್ಲ್ಯಾಟಾಗಿ ನೀಟಾಗಿ ಸೀರೆಗೆ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಲಾಸ್ಟ್ ಬೀಡಲ್ಲಿ ನೀಡಲ್ನ ಪಾಸ್ ಮಾಡ್ಕೊಂಡ್ಮೇಲೆ ಸ್ಮಾಲ್ ಕೆಳಗಡೆಯಿಂದ ಮೇಲೆ ನೀಡಲ್ನ ತಗೊಂಡು ಸ್ಮಾಲ್ ಬೀಡ್ ಏನಿದೆಯೋ ಆ ಬೀಡೊಳಗಡೆ ನೀಡಲ್ನ ಪಾಸ್ ಮಾಡಿ ನಾವು ಈ ರೀತಿ ಲಾಕ್ ಮಾಡ್ಕೊತಾ ಬರಬೇಕು ಬೀಡ್ಗಳನ್ನ. ಆವಾಗ ನಿಮಗೆ ನೀಟಾಗಿ ಡಿಸೈನ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ.
ನೀಟಾಗಿ ಸ್ಟಿಚ್ ಮಾಡ್ತಾ ಬರೋಣ. ನೋಡಿ, ಸ್ಟಿಚ್ ಮಾಡ ಆಗಿದೆ. ಇವಾಗ ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ನಾವು ಸಿಂಪಲ್ಲಾಗಿ ಒಂದೆರಡು ಸಲ ನಾಟನ್ನ ಮಾಡ್ಕೋಬೇಕು. ಈ ರೀತಿ ಸಿಂಪಲ್ಲಾಗಿ ನಾಟನ್ನ ಮಾಡ್ಕೊಳ್ಳಿ. ನಾಟನ್ನ ಮಾಡಿಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಕಾಟನ್ ಥ್ರೆಡ್ಡು ಅದನ್ನ ಕಟ್ ಮಾಡ್ಕೊಳ್ಳಿ. ಈ ನಾಟ್ ಮಾಡುವಾಗ ಹುಷಾರಾಗಿ ನೀಟಾಗಿ ನಾಟ್ ಮಾಡ್ಕೊಳ್ಳಿ, ರಿಂಕಲ್ ಆಗೋ ಸಾಧ್ಯತೆ ಇರುತ್ತೆ. ನೀವೇನು ಲಾಸ್ಟಿಗೆ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿರ್ತೀರೋ ಅಲ್ಲೇ ನೀವು ನಾಟನ್ನ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಡಿಸೈನು. ಇದೇ ರೀತಿ ಫುಲ್ಲು ನಾನು ಸ್ಯಾರಿನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ನಾನು ಫಿನಿಶ್ ಮಾಡ್ಕೊಂಡಿದ್ದೀನಿ. ನೋಡಿ ರಿಂಕಲ್ ಬರ್ದಾಗೆ ಎಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ದೀನಿ ಅಲ್ವಾ. ನೋಡಿ ಪ್ಲೀಟ್ಸ್ ಮಾಡಿದಾಗ ನಮಗೆ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ನಾವೇನು ಸೆರಗನ್ನ ಪ್ಲೀಟ್ಸ್ ಮಾಡ್ಕೊತೀವೋ ಆವಾಗ ನಮಗೆ ಈ ರೀತಿ ಕಾಣಿಸುತ್ತೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಈ ಡಿಸೈನ್ಗೆ ನಾವು ಫೋರ್ ಹಂಡ್ರೆಡ್ ಅಥವಾ ಫೋರ್ ಫಿಫ್ಟಿ ನಾವು ಚಾರ್ಜ್ನ ಮಾಡ್ಬೋದು. ನಾನು ನಾನು ಈ ಸೀರೆಗೆ ಪ್ರೈಸ್ ಮಾಡ್ತಾ ಇರೋದು ಫೋರ್ ಹಂಡ್ರೆಡು ಪ್ರೈಸ್ನ ತಗೊತಾ ಇರೋದು. ನೋಡಿ ನಾವು ಬೀಡ್ಸ್ಗಳನ್ನೆಲ್ಲ ಬಂಚ್ ಬಂಚಾಗಿ ತೊಗೊಂಡು ಬಂದರೆ ನಮಗೆ ಪ್ರೈಸ್ ಕಮ್ಮಿ ಬೀಳುತ್ತೆ. ಬೀಡ್ಸ್ಗಳನ್ನ ತಗೊಳ್ಳುವಾಗ ನೋಡಿಕೊಂಡು ಹೋಲ್ಸೇಲ್ ರೇಟಲ್ಲಿ ತಗೊಳ್ಳಿ. ಇದೊಂದು ಟಿಪ್ ಅಂತಲೇ ತಿಳ್ಕೊಳ್ಳಿ. Thank you for watching friends. Thank you.